ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಯರ್ನಾಳ್ ಗ್ರಾಮದ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಶ್ರೀಶೈಲ್ ಭೀಮಪ್ಪ ವಾಲಿಕರ್ ಅವರು, ಸಿದ್ದರಾಮಯ್ಯ ಸಾಹೇಬರ ಅಪ್ಪಟ್ಟ ಅಭಿಮಾನಿಗಳಾಗಿರ್ತಕ್ಕಂಥವ್ರು. ವಿಷಯ ಏನಪ್ಪಾ ಅಂದ್ರೆ, ಮೂಡ ಹಗರಣದ ಬಗ್ಗೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೂಡ ಹಗರಣದ ಬಗ್ಗೆ ಈಗಾಗಲೇ ಮೊದಲ ಲೋಕಾಯುಕ್ತಕ್ಕೆ ನಮ್ಮ ಕೃ- ಕೃಷ್ಣ ನ್ಯಾಯಮೂರ್ತಿ ಅವರು ಇದನ್ನ ಕೊಟ್ಟಾಗ, ನಾವು ಏನಪ್ಪಾ ಅಂದ್ರೆ ಮೂಡ ಹಗರಣದ ಬಗ್ಗೆ ಕೊಟ್ಟಾಗ ಅವಾಗ ಡಿಸೈಡ್ ಮಾಡಿದ್ವಿ ನಾವು ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು. ಏನಪ್ಪಾ ಅಂದ್ರ ಸಿದ್ದರಾಮಯ್ಯ ಸಾಹೇಬರು ತಪ್ಪು ಮಾಡಿಲ್ಲ, ಇದನ್ನ ಯಾಕೆ ಈ ತರ ಮೂಡ ಹಗರಣದ ಬಗ್ಗೆ ಇದು ಮಾಡಿ ಕೊಟ್ಟಾರಪ್ಪ ಅಂತ ಯಾವಾಗೇನ್ ನಾವು ಡಿಸೈಡ್ ಮಾಡಿದ್ದೇವೆ. ಏನಪ್ಪಾ ಅಂದ್ರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವಾಗೂ ತಪ್ಪು ಮಾಡಿಲ್ಲ, ಹೈಕೋರ್ಟ್ ತಪ್ಪು ಮಾಡಿಲ್ಲ ಸಾಹೇಬ್ರು. ಈಗಾಗಲೇ ಏನಾಗ್ಯದಪ್ಪ ಅಂದ್ರ ಹೈಕೋರ್ಟ್ನಾಗ ಸಿದ್ದರಾಮಯ್ಯ ಸಾಹೇಬರು ನಿರಪರಾಧಿ ಅಂತ ಕೇಸಿ ಕೊಟ್ಬಿಟ್ಟಾರೆ. ಆದ್ರೂ ಅವ್ರ ಬಗ್ಗೆ ಆ, ಇಲ್ಲ ಸಲ್ಲದ ಮತ್ತೆ ಆರೋಪಗಳು ಮಾಡ್ಕೊಂತ ಅವ್ರ ಬಗ್ಗೆ ಮತ್ತ ಅದನ್ನ ಮಾಡ್ಯಾರ ಇದನ್ನ ಮಾಡ್ಯಾರ ಅಂತ ಕೇಸಿ ಮಾಡತ್ತಾರ. ದಯವಿಟ್ಟು ಅದನ್ನ ನಿಲ್ಲಿಸ್ಬೇಕು. ಯಾಕಪ್ಪ ಅಂದ್ರ ಅದಕ್ಕಾಗಿ ನಾವು ಇನ್ನ ಇದು ಏನೂ ಅಲ್ಲ, ನಮ್ಮ ಸಾಹೇಬರ ಅಭಿಮಾನಿಗಳು ಕರ್ನಾಟಕ ಅಲ್ಲ ಇಡೀ ದೇಶದ ತುಂಬ ಅದಾರ. ದಯವಿಟ್ಟು ಎಲ್ಲ ತಿಳಿಸುವುದೇನಪ್ಪಾ ಅಂದ್ರ ಇದನ್ನ ಇಲ್ಲಿಯೇ ನಿಂದ್ರಿಸ್ಬೇಕು. ಅವರು ನಿರಪರಾಧಿ ಅಂತ ಹೈಕೋರ್ಟ್ ಹೇಳ್ಯಾರಪ್ಪ ಅಂದ್ರ ಇಲ್ಲಿಯೇ ನಿಂದ್ರಿಸ್ಬೇಕು. ಅದಕ್ಕಾಗಿ ನಮ್ಮ ಶ್ರೀಶೈಲ್ ಆ, ಭೀಮಪ್ಪ ವಾಲಿಕರ್ ನಮ್ಮ ಕಾಕರು ಏನ್ ಮಾಡ್ಯಾರಪ್ಪ ಅಂದ್ರ ಇದು ಇದ್ರ ಸಲುವಾಗಿ ಹೋರಾಟ ಮಾಡೋ ಸಂಬಂಧ ಆ, ಕೂಡಲ ಸಂಘದಿಂದ ಸಂಘ ಕ್ರಾಸ್ದಿಂದ ಕೂಡಲ ಸಂಘದವರಿಗೆ ದೀನ್ ಮನ್ಸರು ಹಾಕ್ತಾರೆ. ನಮ್ಮ ಹೋರಾಟ ಎದ್ರ ಇದ್ರ ಪರವಾಗಿಪ್ಪ ಅಂದ್ರ ಸಿದ್ದರಾಮಯ್ಯ ಸಾಹೇಬರು ಮೂಡ ಹಗರಣದಲ್ಲಿ ಅವ್ರ ಪಾತ್ರ ಏನೂ ಇಲ್ಲ, ಅವರು ಅಂತ ವ್ಯಕ್ತಿಗಳಲ್ಲ. ಅವರು ಎಲ್ಲಾ ಎಲ್ಲಾ ರೀತಿಯಿಂದ ದಿನ ಹೇಳ್ತಾರೆ, ನಾ ತಪ್ಪು ಮಾಡಿಲ್ಲ, ಮಾಡೋದಿಲ್ಲ, ಮುಂದೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ. ಅವ್ರು ನನ್ನ ದೇವರಂತ ನಂಬಿದವ್ರು ನಾವು. ಸಿದ್ದರಾಮಯ್ಯ ಸಾಹೇಬರಪ್ಪ ಅಂತ ನಾವು ದೇವರು ಅಂತ ನಂಬಿ. ದಯವಿಟ್ಟು ಅವ್ರ ಬಗ್ಗೆ ಎಲ್ಲ ಸಲಹೆಗಳನ್ನು ನಿಲ್ಲಿಸ್ಬೇಕು. ಅಕಸ್ಮಾತ್ ಇದನ್ನ ಮುಂದುವರ್ಸ್ಕೊಂಡು ಹೋದ್ರ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೇವೆ ನಾವು ಕರ್ನಾಟಕ ತುಂಬಾ. ಇದು ಏನೂ ಅಲ್ಲ, ದೊಡ್ಡ ಪ್ರಮಾಣದಾಗ ಹೋರಾಟ. ನಮ್ಮ ಹೋರಾಟ ಹೆಂಗಿರ್ತದಪ್ಪ ಅಂದ್ರ ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬಂದಿರಬಾರ್ದು ಅಂತ ಹೋರಾಟ ಮಾಡ್ತೇವೆ ನಾವು. ದಯವಿಟ್ಟು ಇದು ಈಗ ಸ- ಸಣ್ಣ ಪ್ರಮಾಣದಲ್ಲಿ ಹೇಳ್ತೇವೆ, ಅಷ್ಟ್ರ ಮೇಲೆ ತಿಳ್ಕೊಬೇಕು. ಹಿಂಗಾಗಿ ನಮ್ಮ ಕಾಕರು ಆ, ಏಳರಿಂದ ಎಂಟು ದಿನ ಸಂಗಮ್ ಕ್ರಾಸ್ ಅಂತ ಹಿಡಿದು ಫುಲ್ ಸಂಗಮ ಬಸವಣ್ಣಪ್ಪನ ಮ್ಯಾಗ ನಂಬಿಕೆ ಇಟ್ಟವ್ರು. ಅವರ ವ್ಯಕ್ತಿತ್ವದೊಳಗ ಅವ್ರ ರಾಜಕೀಯ ಜೀವನ ಪ್ರಾರಂಭ ಮಾಡಿದವ್ರು ಯಾರಪ್ಪ ಅಂದ್ರ ನಮ್ಮ ಸಿದ್ದರಾಮಯ್ಯ ಅಪ್ಪಾಜಿ ಅವರು. ಹಿಂಗಾಗಿ ದಯವಿಟ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು, ಬಸವಣ್ಣಪ್ಪನ ಮೇಲೆ ನಂಬಿಕೆ ಇಟ್ಟು ನಮ್ಮ ಶ್ರೀಶೈಲ್ ಸರ್ ನಮ್ಮ ಏನೋ ಇದನ್ನ ಮಾಡ್ತಾರೆ, ದೀನ್ಮನ್ಸರ ಆಗ್ತಾರ.
Audio Jungle.